ಫ್ರೆಂಡ್ಸ್, 2 ಟೊಮೊಟೊ ತಗೊಂಡಿದ್ದೀನಿ, ಒಂದು ಚಿಕ್ಕದು ಈರುಳ್ಳಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೀನಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಚಕ್ಕೆ ತೊಗೊಂಡಿದ್ದೀನಿ, ಹಾಗೆ ಒಂದು 5 ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕೊಂಡು ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು ಮಿಕ್ಸಿ ಜಾರ್ಗೆ. ಇವಾಗ ಯಾವ ರೀತಿ ರೆಡಿ ಮಾಡೋದಂತ ತೋರಿಸ್ತೀನಿ, ವಾಚ್ ಮಾಡಿ. ನೋಡಿ, ಹಾಗೆ ಇಸ್ಕಿದ ಬೇಳೆ ತಗೊಂಡಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಈ ಸೀಸನನ್ನಂತೂ ಈ ಸಾಂಬಾರು ಮಾಡ್ಕೊಂಡು ಊಟ ಮಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಚಪಾತಿಗೆ, ಮುದ್ದೆಗಂತೂ ಸೂಪರಾಗಿರುತ್ತೆ ಕಾಂಬಿನೇಷನ್ನು. ಮೊಟ್ಟೆ ಹಾಕಿ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಇವಾಗ ನಾನು ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿನೂ ಸ್ವಲ್ಪ ಇವಾಗೆಲ್ಲ ಮಿಕ್ಸಿ ಜಾರ್ಗೆ ಸೇರಿಸ್ಕೊತ ಹೋಗ್ತೀನಿ. ಸ್ವಲ್ಪ ಮೊದಲು ಸ್ವಲ್ಪ ಟೊಮೊಟೊ ತೊಗೊತೀನಿ, ಹಾಗೆ ಕಾಯಿ ತುರಿನೇ ತೊಗೊತೀನಿ. ಸೊ ಹಾಗೆ ಚಕ್ಕೆ, ಸ್ವಲ್ಪ ಬೆಳ್ಳುಳ್ಳಿ ತೊಗೊತಿದ್ದೀನಿ. ಸೊ ಟೊಮೊಟೊ ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರೈಂಡ್ ಆಗಲಿ ಅಂತ ಜಾಸ್ತಿನೇ ಹಾಕ್ಕೊತೀನಿ. ಅದು ಒಗ್ಗರಣೆ ಮಾಡೋಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ರುಬ್ಬಿಟ್ಕೊಂಡಿದ್ದೀನಿ, ಈ ರೀತಿ ರೆಡಿಯಾಗಿದೆ. ಆಮೇಲೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಕಾಯಬೇಕು ಇವಾಗ. ಅದಾದಮೇಲೆ ಇವಾಗ ನಾನು ಒಗ್ಗರಣೆ ಮಾಡ್ತೀನಿ. ಫ್ರೆಂಡ್ಸ್, ಇವಾಗ ಪಾತ್ರೆ ಕಾಯ್ದಿದೆ. ಸ್ವಲ್ಪ ಒಂದೆರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಸ್ವಲ್ಪ ಹೀಟ್ ಆಗಬೇಕು. ಇದಾದಮೇಲೆ ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಅದಾದಮೇಲೆ ಸ್ವಲ್ಪ ಸಾಸಿವೆ ಕಾಳನ್ನ ಸೇರಿಸ್ಕೊತೀನಿ. ಇದು ಚೆನ್ನಾಗಿ ಸ್ವಲ್ಪ ಎಣ್ಣೆಗೆ ಫ್ರೈ ಆಗಬೇಕು. ಸೊ ನೋಡಿ, ಇವಾಗ ಎಣ್ಣೆ ಕಾದಿದೆ. ನಾನು ಈರುಳ್ಳಿನ ಸೇರಿಸ್ಕೊತೀನಿ. ಅದು ಎಣ್ಣೆ ಸಿಡಿಯುತ್ತೆ, ಹಾಗಾಗಿ ಮುಚ್ಚಳ ಹಾಕಿದ್ದೀನಿ. ಸೊ ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹೀಗೆ ಫ್ರೈ ಆದಮೇಲೆ ನಾನು ಕಾಳನ್ನು ಸೇರಿಸ್ಕೊತೀನಿ. ಇದು ಎಣ್ಣೆಲೆ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹಸಿ ವಾಸನೆ ಬರಬೇಕು, ಟೇಸ್ಟ್ ಎಲ್ಲ ಹೋಗಿ ಅದು ಹಸಿ ವಾಸನೆ ಹೋಗ್ಬಿಟ್ಟು ಸಾಂಬಾರು ಎಣ್ಣೆಲೆ ಫ್ರೈ ಆದರೆ ಚೆನ್ನಾಗಿರುತ್ತೆ. 2 ನಿಮಿಷ ಮುಚ್ಚಳ ಹಾಕ್ಬಿಡ್ತೀನಿ ಹಾಗೇನ. ಫ್ರೆಂಡ್ಸ್, ಇವಾಗ ನೋಡಿ ಎಲ್ಲ ಕುದೀತಾ ಇದೆ, ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ಎಣ್ಣೆಲೆ. ಇವಾಗ ರುಬ್ಬಿರೋಂಥ ಪೇಸ್ಟನ್ನು ಇದ್ರೊಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಪೇಸ್ಟ್ ಎಲ್ಲ ಸೇರಿಸಿದ್ದೀನಿ ಇವಾಗ. ಸೊ ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಪೇಸ್ಟ್ ಹಾಕಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಮಸಾಲೆ ಎಲ್ಲ ಹೊಂದ್ಕೋಬೇಕು. ಸೊ ನಾನು ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊತೀನಿ ಇವಾಗ. ಆ ಉಪ್ಪಲ್ಲಿ ಚೆನ್ನಾಗಿ ಕುದೀತೈತೆ.
ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ ಅಂತ. ಸೊ ನೋಡಿ, ಕುದಿ ಬರಬೇಕಾದ್ರೆ ನಾವು ಮಸಾಲ ಪುಡಿ ಎಲ್ಲನ ಸೇರಿಸ್ಕೊತಾ ಇದ್ದೀನಿ. ಖಾರದ ಪುಡಿ ಹಾಕಿದ್ದೀನಿ ಅರ್ಧ ಚಮಚ, ಹಾಗೆಯೇ ಧನಿಯಾ ಪೌಡ್ರನ್ನು ಸೇರಿಸ್ತೀನಿ ಇವಾಗ. 1 ಸ್ಪೂನು, 2 ಸ್ಪೂನು, 3 ಸ್ಪೂನು, 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಮಸಾಲೆ ಎಲ್ಲ ಸೇರಿಕೊಂಡಿದೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಮಿಕ್ಸ್ ಮಾಡಿದ ಮೇಲೆ ಮೊಟ್ಟೆ ಸಾರಿಗೆ ನಾವು ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದು, ಒಂದು ಸ್ವಲ್ಪನೇ ಹಾಕೋಬೇಕು. ಯಾಕಂದರೆ ಇವಾಗ ಎಣ್ಣೆಲೇ ಫ್ರೈ ಆಗಿದೆ ಕಾಳೆಲ್ಲನ, ಹಾಗಾಗಿ ಒಂದು ಕೂದು ಕೂಗಿಸ್ಬಿಟ್ರೆ ಮೊಟ್ಟೆ ಹಾಕಿದರೆ ನೆಕ್ಸ್ಟು ಚೆನ್ನಾಗಾಗುತ್ತೆ. ಕುದಿಸ್ಕೊಂಡ್ರೆ ಹಾಗೆ ಓಪನ್ ಮಾಡಿ ಕುದಿಸ್ಕೋಬೋದು. ಸೊ ನೋಡಿ, ಇವಾಗ ಇದನ್ನು ತೊಳೆದ್ಬಿಟ್ಟು ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ನ ನೀರನ್ನ. ಅದರಲ್ಲಿರೋ ಕಾಯಿ ತುರಿ ಎಲ್ಲ ಹೋಗ್ಬೇಕಂತ ಚೆನ್ನಾಗಿ ತೊಳೆದು ಹಾಕ್ಕೊತಾ ಇದ್ದೀನಿ. ಇಷ್ಟೇ ನೀರು ನೋಡಿ, ಒಂದು ಚೆಂಬಲ್ಲಿ ಅರ್ಧ ಚೆಂಬು ತಕ್ಕೊಂಡಿದ್ದೀನಿ, ಅದರಲ್ಲೂ ಸ್ವಲ್ಪನೇ ಹಾಕ್ತೀನಿ. ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಯಾಕಂದರೆ ಎಗ್ ಹಾಕಿದರೆ ತಿಳಿ ತಿಳಿ ಬರುತ್ತೆ, ಹಾಗಾಗಿ ಸ್ವಲ್ಪನೇ ನೀರು ಹಾಕಿದರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಸಾಂಬಾರು. ಇವಾಗ ನಾನು ಒಂದು ವಿಸಲ್ ಕೂಗಿಸ್ತೀನಿ. ಆಮೇಲೆ ನಂತರ ತೆಗ್ದಾದ್ಮೇಲೆ ಸ್ವಲ್ಪ ಆದಮೇಲೆ ಸೊ ಎಗ್ ಹಾಕ್ತೀನಿ. ಅವಾಗ ಇವಾಗಲೇ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಇದು ಒಂದು ವಿಸಲ್ ಕೂಗಿಸ್ಕಿದ್ಮೇಲೆ ನಾನು ಎಗ್ನ ಹಾಕ್ತೀನಿ ಇದ್ರೊಳಗಡೆ. ಇವಾಗಲೇ ಹಾಕಿದ್ರೆ ಜಾಸ್ತಿ ಬೆಂದೋಗುತ್ತೆ, ಎಗ್ಗೆಲ್ಲ ಚೆನ್ನಾಗಿರಲ್ಲ ಟೇಸ್ಟ್ ಅಂತ ಲಾಸ್ಟಲ್ಲಿ ಹಾಕ್ತಿದ್ದೀನಿ.
ಸೊ ಇವಾಗ ಕುಕ್ಕರ್ ಕೂಗಿಸ್ಕೊಂಡೆ, ಸಾಂಬಾರೆಲ್ಲ ತಣ್ಣಗಾಗಿದೆ, ಓಪನ್ ಮಾಡಿದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಇರಬೇಕು. ಜಾಸ್ತಿ ನೀರಾಗಿದ್ದರೆ ಅದು ಚೆನ್ನಾಗಿರಲ್ಲ, ಹಾಗಾಗಿ ಪಲ್ಯ ಥರ ಮಾಡ್ಕೋಬೇಕು. ಎಗ್ ಹಾಕಿದ್ಮೇಲೆ ಇನ್ನೂ ಜಾಸ್ತಿ ಗಟ್ಟಿ ಬರುತ್ತೆ. ನಾನು ಕುದಿಸ್ಕೊತಾ ಇದ್ದೀನಿ ಸ್ವಲ್ಪ ಹಾಗೇ ಸಣ್ಣ ಊರಿನಲ್ಲಿ ಇಟ್ಕೊಂಡು. ಇವಾಗ ಮೊಟ್ಟೆ ತಗೊಂಡಿದ್ದೀನಿ, 5 ಮೊಟ್ಟೆ ಹಾಕ್ತಾಯಿದ್ದೀನಿ. ಇವಾಗ ಒಂದೊಂದೇ ಓಪನ್ ಮಾಡಿ ಸೇರಿಸ್ತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಇಸ್ಕದ ಬೇಳೆ ಸಾರಿಗೆ ಹಾಕಿ ಮಾಡೋದ್ರಿಂದ ನೀವು ಕೂಡ ಟ್ರೈ ಮಾಡಿ. ಸೊ ಇದು ಸಣ್ಣೂರಿನಲ್ಲೇ ಬೇಯಿಸ್ಕೋಬೇಕು, ಜಾಸ್ತಿ ದೊಡ್ಡಗಿಟ್ರೆ ಅದು ತಳ ಹತ್ತುತ್ತೆ. ಹಾಗಾಗಿ ಸೊ ಇವಾಗ ಮೊಟ್ಟೆ ಎಲ್ಲ ಹಾಕ್ಬಿಟ್ಟು 2 ನಿಮಿಷ ಹಾಗೆ ಬಿಡ್ತೀನಿ. ಅದು ಎಲ್ಲ ಜಾಸ್ತಿ ಕಲಿಸ್ಬಾರ್ದು, ಕೈ ಕಲಸಿದ್ರೆ ಜಾಸ್ತಿ ಚಿಕ್ಕ ಚಿಕ್ಕಗಾಗ್ಬಿಡುತ್ತೆ. ಹಾಗಾಗಿ ಹಾಗೆ ತಿನ್ನೋದಕ್ಕೆ ಚೆನ್ನಾಗಿ ಸಿಗಬೇಕು ಅಂತಂದರೆ ಒಂದೆರಡು ನಿಮಿಷ ಬಿಡಬೇಕಾಗೆ ಕುದಿಯೋದಕ್ಕೆ. ನಂತರ ನಾವು ಕೈ ಆಡಿಸ್ಬೇಕಾಗುತ್ತೆ. ಸೊ ಈ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ, ಚಪಾತಿಗಾಗಲಿ ದೋಸೆಗಾಗಲಿ ಎಲ್ಲ ಟೇಸ್ಟಾಗಿರುತ್ತೆ. ಎಲ್ಲರ ಮನೇಲೂ ಈ ಸೀಸನಲ್ಲಿ ಮಾಡ್ತಾ ಇರ್ತಾರೆ, ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಮಾಡಿಲ್ಲ ಅಂತ ಇದ್ದರೆ ಟ್ರೈ ಮಾಡಿ ಒಂದ್ಸಾರಿ, ಸಖತ್ತಾಗಿರುತ್ತೆ ಕಾಂಬಿನೇಷನ್, ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ನಾನು ಮಾಡಿದ್ದು ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ.
ಸೊ ಮಾಮೂಲಿ ಪ್ಲೇನ್ ಮೊಟ್ಟೆ ಹಾಕ್ಕೊಂಡು ತಿನ್ನೋದ್ರಿಂದ, ಸಾಂಬಾರು ಎಗ್ ಬುರ್ಜಿ ಅದೆಲ್ಲ ಮಾಡ್ಕೊಂಡು ತಿನ್ನೋದ್ರಿಂದ ಈ ಥರ ಒಂದ್ಸರಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ಕಾಳು ಬೆಂದೋಗಿರ್ತಲ್ವ, ಅದಕ್ಕೂ ಆ ಟೇಸ್ಟು ಮೊಟ್ಟೆ ಹಾಕೋ ಟೇಸ್ಟಿಗೂ ಎರಡಕ್ಕೂ ತುಂಬಾ ಕಾಂಬಿನೇಷನ್ ಸೂಟ್ ಆಗುತ್ತೆ, ಸಕ್ಕತ್ತಾಗಿರುತ್ತೆ ಟೇಸ್ಟಾಗಿ. ಸೊ ನೀವು ಟ್ರೈ ಮಾಡಿ ನೋಡಿ. ಇವಾಗ ರೆಡಿಯಾಗಿದೆ. ನಾನು ಮುದ್ದೆಗೆ ರೆಡಿ ಮಾಡ್ಕೊತಾ ಇರೋದು. ಒಂದು ಕಡೆ ಮುದ್ದೆ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ.
ಚಪಾತಿಗಾಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಮುದ್ದೆ ಮಾಡ್ಕೊಂಡಿದ್ದೀನಿ. ಇವಾಗ ಗಟ್ಟಿ ಬರಬೇಕಂತ ಸ್ವಲ್ಪ ಹೀಗೆ ಕೈ ಆಡಿಸ್ಕೊತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿಯಾಗಿದೆ. ಸೊ ನೋಡಿ, ಈ ರೀತಿ ಗಟ್ಟಿ ಬಂದಿದೆ, ಎಷ್ಟು ತೆಳುವಾಗಿತ್ತು ಅಂತ. ಎಲ್ಲ ಬೇಯಿಸಿದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇವಾಗ ನಾನು ಹಾಗೆ ಇವಾಗ ಮುಚ್ಚಳ ಹಾಕಿ ಬಿಡ್ತೀನಿ. ಮುದ್ದೆಗೆ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ಇವಾಗ ಸರ್ವ್ ಮಾಡಿ ಹೇಗಿದೆ ಅಂತ. ನೀವು ಟ್ರೈ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮುದ್ದೆಗೆ ತಟ್ಟೆಗೆ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ. ಬಿಸಿ ಬಿಸಿ ಮುದ್ದೆಗೆ ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಾಚ್ ಮಾಡೋದಕ್ಕಾಗಿ thank you, bye.